ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ raithadhwani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ raithadhwani ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಗಿರಿಜನ ಕೃಷಿಕರಾದಂತಹ ಶ್ರೀಯುತ ಚಿಕ್ಕಬಸವರವರು. ಇವರು ಕಳೆದ ಹದಿನೈದು ವರ್ಷಗಳಿಂದ ತಮ್ಮ ಕೃಷಿ ಜೀವನವನ್ನು ನಡೆಸ್ತಾ ಕೃಷಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಬರ್ತಾ ಇದ್ದಾರೆ. ಈ ಕೃಷಿ ಚಟುವಟಿಕೆಗಳಲ್ಲಿ ವಿವಿಧ ರೀತಿಯ ಧಾನ್ಯ ಬೆಳೆಗಳು, ವಾಣಿಜ್ಯ ಬೆಳೆಗಳು, ಜೊತೆಗೆ ಪ್ರಸ್ತುತವಾಗಿ ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ ಏನ ಮಾಡ್ತಾ ಬರ್ತಾ ಇದ್ದಾರೆ. ಪ್ರಸ್ತುತವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ಸಿರಿಧಾನ್ಯ ಬಿತ್ತನೆಗಳನ್ನ ಪಡ್ಕೊಂಡು ಈಗ ಬಿತ್ತನೆ ಮಾಡೋ ಮುಖಾಂತರ ಸಿರಿಧಾನ್ಯಗಳನ್ನ ಬೆಳೆದಕ್ಕೂ ಶುರು ಮಾಡಿದ್ದಾರೆ. ಪ್ರಸ್ತುತ ಇವರ ಕೃಷಿ ಚಟುವಟಿಕೆಗಳಾಗಿರ್ಬೋದು, ಹಾಗೆಯೇ ಅಂದಿನ ಕಾಲದಿಂದ ಯಾವ ರೀತಿಯೆಲ್ಲ ಇವರು ಗಿರಿಜನ ಪದ್ಧತಿಯಲ್ಲಿ ಕೃಷಿಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಕುರಿತು ತಮ್ಮ ಮಾಹಿತಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದ್ರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಚಿಕ್ಕಬಸವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಆ, ಮೊದಲಿಗೆ ತಾವು ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನ ಮಾಡ್ತಾ ಬರ್ತಾ ಇದ್ದೀರಾ? ಆರಂಭದಲ್ಲೆಲ್ಲ ಯಾವ ರೀತಿ ಕೃಷಿನ ಶುರು ಮಾಡಿದ್ರಿ?
ಸರ್, ನಮ್ಮ ತಂದೆ ಇದ್ದ ತೋಟಿಂದ ಮಾಡ್ತಾಯಿದ್ದೆ ನಾನೇ. ಏರ್ ಕೆಲಸ ಒಂದು ಬಿತ್ತನೆ ಹಾಕ್ಬೇಕಾದ್ರೆ ನಾನೇ, ನಮ್ಮ ತಂದೆ ಬಂದು ಹೊಲದಲ್ಲಿ ಕುಂತ್ಕೊಬಿಡ್ತಿದ್ರು. ಇಂತೇನು ಮಾಡು, ಹಿಂಗೆ ಮಾಡು, ಆ ಕುಂಟೆ ಹೊಡಿ, ಇದೇ ಥರ ಕುಂಟೆ ಹೊಡಿಬೇಕು, ಕರೆಕ್ಟದ ಎರಡಲ್ಲಿ ಕುಂಟೆಲಿ ಕರೆಕ್ಟಾಗಿ ವ್ಯವಸಾಯ ಮಾಡಬೇಕು. ಪೈರು ಯಾವ ಕಡೆ ನಿಲ್ಬೇಕು, ಎಡದ ಕಡೆನ ಬಲದ ಕಡೆನ ಪೈರು ಎರಡು ಕಡೆಲ್ಲ ನಿಲ್ಲಿಸ್ಬೇಕು. ಈ ರಾಗಿ ಪೈರನ್ನ ಬಲದ ಕಡೆ ಆಗಲಿ ಎಡದ ಕಡೆ ಆಗಲಿ ಕರೆಕ್ಟಾಗಿ ಕುಂಟೆ ಕೆಲಸ ಮಾಡಬೇಕು. ಆ ಕುಂಟೆ ಕೆಲಸ ಮಾಡಿದಾಗ ಪೈರೆಲ್ಲ ಮುಚ್ಕೊಬಿಡುತ್ತೆ. ಮಣ್ಣು ಮುಚ್ಕೊಂಡಾಗ ಪುನಃ ಪೈರು ಮುಚ್ಚೋಯ್ತು ಅಂತ ನಮ್ಮ ತಂದೆಯವರು ಕೇಳ್ತಾ ಬರ್ತಾರೆ. ಎಲ್ಲ ಕಣಪ್ಪ, ಭತ್ತ ಸುಮ್ಮನೆ ಮಳೆ ಹೋದ್ಮೇಲೆ ಅದೆಲ್ಲ ಮೇಲೆ ಕೆದ್ಕತ್ತೆ, ಮಣ್ಣು ಮುಚ್ಕೊಂಡದ. ಈಗ ಆ ಥರ ಮಾಡ್ಕೊಂಡಿದ್ದು ನಮ್ಮ ತಂದೆಯವರು ಏನಂದರು, ಇನ್ನೇನು ಬಂದದೆ ಬರ್ತದೆ ಪೈರು, ನೀ ಅದಕ್ಕೆ ಹೆದರ್ಕೋಬೇಡ, ಈಗ ಅದೇ ಥರ ನೀ ಕೆಲಸ ಮಾಡ್ಕೊ ಹೋಗು ಅಂತ ನಮ್ಮ ತಂದೆಯವರು ಹೇಳ್ಕೊಟ್ಟಾಗ ಅಲ್ಲಿಂದ ಶುರು ಮಾಡಿದ್ದು ಒಂದು ಕನ್ನಲ್ ಭತ್ತ, ಹತ್ತಿ, ರಾಗಿ, ಈ ನವಣೆ, ಅದು ಒಂದು ಗೇಲ್ ಬೆಲ್ದಿ ಗೇಲು ಒಂದು ನನ್ನ ನನ್ನ ವಯಸ್ಸಿಗೆ ನಾ ಇವೆಲ್ಲ ಮಾಡ್ತಾ ಹೋದೆ. ಗೇಲು, ರಾಗಿ, ನವಣೆ, ಕನ್ನಲ್ ಭತ್ತ, ಜೋಳ, ಹತ್ತಿ ಇಷ್ಟು ನಮ್ಮ ಹೊಲದಲ್ಲಿ ಆಗ್ತಾಯಿದ್ವು. ಈಚೀಚೆಗೆ ನಮ್ಮ ತಂದೆಯವರ ಇದಾದ ತೊಡೆದ ನನ್ನ ಮನಸ್ಸಲ್ಲಿ ಏನಾಯಿತು, ಇವತ್ತು ನಮ್ಮ ವಿವೇಕಾನಂದವರು ಒಂದು ವಿಷಯ ಮುಟ್ಸವ್ರೆ ನೋಡೋ, ಅದೊಂದು ಮಾಡಿ ನೋಡೋ. ನಮ್ಮ ಮನೆ ಹೆಂಗಸ್ರುಗಳಲ್ಲಿ ಏಯ್ ಏನು ಬಂದ್ರು ನಾವು ಹೋಯ್ತೀನಿ, ಒಂದು ಮೀಟಿಂಗ್ ಆಗಲಿ ಯಾವುದಕ್ಕಾಗಲಿ ಅವರಂಥ ಯಾವ ಸೌಲಭ್ಯ ಕೊಟ್ಟಾರು, ಒಂದು ರಾಗಿ ಆಗಲಿ, ಒಂದು ಜೋಳನೇ ಆಗಲಿ, ಒಂದು ಸಜ್ಜೆಯೇ ಆಗಲಿ, ಒಂದು ನವಣೆನೇ ಆಗಲಿ, ಒಂದು ತೊಗರಿನೇ ಆಗಲಿ, ಒಂದು ಅವರೆಕಾಳಾಗಲಿ, ಇವು ಎಲ್ಲ ಕೊಡ್ತಾರೆ ನೋಡೋ, ಅದು ಒಂದು ಮಾಡೋ, ಒಂದು ತಾಟೊಂದು ಸಿಗ್ತದೆ. ಇವೆಲ್ಲ ಬಾಂಡ್ಲಿ ತಾಟು ಅವರೇ ಕೊಡ್ತಾರೆ.
ಹೌದು,
ಅವರೆಲ್ಲ ಕೊಟ್ಟಾಗ ಅವರು ಯಾಕೆ ನಾವು ಇದು ಮಾಡಬೇಕು, ನಾವು ಹೋಗ್ಲೇಬೇಕು, ಮಾಡಿಸ್ಲೇಬೇಕು.
ಬಳಸ್ಕೋಬೇಕು.
ಅವರಿಂದ ನಾವು ಒಂದು ಬುದ್ಧಿ ಕಲಿಬೇಕು, ಅವರಿಂದ ನಾವು ತಿಳುವಳಿಕೆ ತಕೊಂಡು ಅವರಿಂದ ಒಂದು ಆರಂಭನ ಯಾವ ಥರ ಮಾಡಬೇಕು, ಯಾವ ಥರ ಬಿಡಬೇಕು ಅನ್ನೋದು ಅವೆಲ್ಲ ನಮಗೆ ನೀವು ಹೇಳ್ಕೊಡ್ತಾ ಇದ್ದೀರಿ. ಅಲ್ಲಿ ಅಲ್ಲಿ ಮೀಟಿಂಗ್ ಹೋದಾಗ ಈ ಥರ ಮಾಡ್ಕೋಬೇಕು ಕಣಪ್ಪ, ಈ ಥರ ನೀವು ವ್ಯವಸಾಯ ಯಾವ ಸ್ಟ ಸ್ಟಡಿಯಾಗಿ ಮಣ್ಣು ಮಡಿಕೊಂಡಿದೆ, ಇದೇ ಥರ ಮಣ್ಣು ಮಡಿಕೋಬೇಕಾ, ಈ ಥರ ಮಾಡ್ಕೋಬೇಕಾ, ಕಾಯಿ ಮಣ್ಣ ಒಳ್ಳೆ ಮಣ್ಣ ಪುಡಿಯಾಗಿರ್ಬೇಕಾ ಮಣ್ಣು ಅಂತ ನಾವು ಅವ್ರಿಗೂ ಪುನಃ ವಿಷಯ ಮುಟ್ಟಿಸ್ಬೋದು.
ಹೌದು
ನಾವು ಪುಡಿಯಾಗಿದ್ದರೆ ಪೈರುಗಳು ತೊಟ್ಟಾಗಿ ಬರ್ತವೆ.
ಹೌದು,
ಅದ್ರ ಜೊತೆಗೆ ಗೊಬ್ಬರ, ದನಿನ ಗೊಬ್ಬರ ಹಾಕಬೇಕು. ದನಿನ ಗೊಬ್ಬರ ಹಾಕಿದಾಗ ಪೈರು ಒಳ್ಳೆ ನಾಟಿ ಪೈರಂಗೆ ಕಾಣುತ್ತೆ. ನಾಟಿ ಪೈರಂಗೆ ನಿಂತ್ಕೊಂಡಾಗ ನಾನು ಮಾಡಿದವನಿಗೆ ಇನ್ನೂ ಖುಷಿ ಆಯ್ತು.
ನಿಜ.
ಹಾಗೆ ನಿಮ್ಮಂಥವ್ರು ಬಂದಾಗ, ನಮ್ಮ ವಿವೇಕಾನಂದವ್ರ ಕಡೆ ಬಂದಾಗ ಬಂದು ಪ್ಲ್ಯಾಟ್ ತೋರ್ತೀನಿ, ಸರ್ ನೋಡಿ ಹಿಂಗೇನು ಆರಂಭ ಮಾಡೋದು, ಏನು ವ್ಯವಸಾಯ ಇದೇ ಥರನಾ ಅಂತ ನಾವು ಕೇಳ್ತೀವಿ. ಆಗ ನೀವು ಹೇಳ್ಕೊಡ್ತೀವಿ, ಹ್ಞೂ ಕಣಪ್ಪ ಇದೇ ಥರ ಮಾಡಬೇಕು, ಈ ಥರ ಸಜ್ಜೆ ಮಾಡ್ಬೋದು, ನವಣೆ ಹಾಕ್ಬೋದು, ರಾಗಿ ಬಿತ್ಬೋದು, ಅವರೇಕಾಳು ಹಾಕ್ಬೋದು, ಜೋಳನೂ ಹಾಕ್ಬೋದು ಕ್ಲೀನಾಗಿ. ಇವೆಲ್ಲ ಮಾಡ್ತಾ ನಮ್ಮ ವಿವೇಕಾನಂದದವರು ನನಗೊಂದು ಮಾತು ಈ ಥರ ಹೇಳ್ಕೊಟ್ಟವ್ರು.
ಹ್ಮ್ ಹ್ಮ್ ಎಷ್ಟು ಎಕರೆ ಜಮೀನು ಅಂದಿದ್ದೀರಾ ನೀವು?
ಒಂದೂವರೆ ಎಕರೆನೇ.
ಒಂದೂವರೆ ಎಕರೆ ಜಮೀನು ಅಂದಿದ್ದೀರಾ.
ಹ್ಞೂ, ಒಂದೂವರೆ ಎಕರೆಯಲ್ಲಿ ನಾನು ಅದರಲ್ಲೇ ಮೇಂಟೈನ್ ಮಾಡ್ತಾ ಇರೋದು.
ಹಾಂ ಹಾಂ. ಈಗ ತಾವು ಆರಂಭದಲ್ಲಿ ಹೇಳಿದ್ರಿ ನಿಮ್ಮ ತಂದೆಯವರಿದ್ದಾಗ ನವಣೆ ಬೆಳೀತಾ ಇದ್ರಿ, ಕನ್ನಲ್ಲಿ ಭತ್ತ ಬೆಳೀತಾ ಇದ್ರಿ.
ಹಾಂ ಹಾಂ ನವಣೆ, ಹಾಂ ಕನ್ನಾಲ್ ಭತ್ತ ಎಲ್ಲ ಬೆಳಿತಾ ಸರ್.
ಹಾಂ, ಅದೆಲ್ಲ ತಾವು ಆಹಾರಕ್ಕೆ ಇಟ್ಕೋತಿದ್ರ ಮಾರಕ್ ಮಾರ್ತಿರ್ಲಿಲ್ಲ?
ಹಾಂ, ಆರಕ್ಕೆ ಮಾರು ಮಾರ್ತಿದ್ದಿಲ್ಲ ಮಾರ್ತಿದ್ದಿಲ್ಲ ಮಾರ್ತಿದ್ದಿಲ್ಲ. ನಮ್ಮ ನವಣನೇ ಒಂದು ಒಳ್ಳು, ಮರದ ಒಳ್ಳು ಸರ್, ಮರದಲ್ಲಿ ಒಳ್ಳು ಮಾಡ್ಕೊಂಡು ಅದಕ್ಕೆ ನಾಲ್ಕು ರವ್ ರವಂಡು, ಆ ಮರದ ಒಳ್ಳಲ್ಲಿ ನವಣನೆ ನಮ್ಮಪ್ಪ ಏನು ಮಾಡ್ತಿದ್ರು, ನೀರು ತಕ್ಕಳಿಸೋದು ನವಣೆಗೆ, ಹಂಗೆ ಸಿಂಪಲ್ಲಾಗಿ ಒಣಕೆಲಿ ಕುಟ್ಟೋದು, ಕುಟ್ಟಿ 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 ಅದ ಮಾಡ್ಬಿಡ್ತಿದ್ರು.
ಹ್ಮ್. ಹಾಂ ಹಾಂ ಹಾಂ. ಹ್ಮ್ ಕುಟ್ಟೋದು. ಹ್ಮ್
ಆಗ ಅದು ಮಾಡಿ ಅದಕ್ಕೆ ತೆಗೆದು ಹಾಕ್ಬಿಡ್ತಿದ್ರು, ಒಡೆ ಆಗ ಒಣಗಿಸ್ಬಿಡೋದು, ಒಣಗಿಸ್ಬಿಟ್ಟು ಕೇರೋದು, ಕೇರ್ಬಿಟ್ಟದೆ ಅದು ಕ್ಲೀನಾಗಿ ಆಗೋಯ್ತಿತ್ತು. ಅದರದ್ದೇ ಬೇರೆ ಗಂಜಿ ಮಾಡ್ತಿದ್ರು ನಮ್ಮಪ್ಪ, ಗಂಜಿ ಮಾಡ್ತಿದ್ರು.
ಗಂಜಿ ಮಾಡ್ಕೊಂಡು
ಆ ಈ ಕೊನ್ನಲ್ ಬತ್ತಿನೂ ಅಷ್ಟೇ, ಒಳ್ಳಲ್ಲಿ ಕುಟ್ಟೋದು. ಹಾಗೆ ಮಿಲ್ಲಿಲ್ವಲ್ಲ ಸಾ, ಮಿಲ್ಲಿಲ್ಲ.
ಮಿಲ್ಲಿಲ್ಲ ಆಗ.
ಈ ಒಳ್ಳಲ್ಲಿ ಕುಟ್ಟಿ ಆ ಭತ್ತನ ಚೆನ್ನಾಗಿ ಒಣಗಿಸ್ಬಿಟ್ಟು ಆಗ ಕುಮ್ತಿದ್ದೋ, ಕುಮ್ಮಿ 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 ಅಕ್ಕಿನೇ ಆಗೋಯ್ತಿತ್ತು ಆಗ. ನುಚ್ಚು ದಪ್ಪ ನುಚ್ಚು ದಪ್ಪ, ಇನ್ನೇನು ಮಾಡೋಕ್ಕಿದ್ದು, ಇದನ್ನು ಕಾಯಿಸಿ ಅದನ್ನು ಕಾಯಿಸೋ, ಎಲ್ಲ ಎಲ್ಲ ತಳ್ಳಿಯ ಕುಡಿಯೋ.
ಗಂಜಿ ಮಾಡ್ಕೊಂಡು ಕುಡಿಯೋದು.
ಆಗ ಮೊಸರು ಮಜ್ಜಿಗೆ ಜಾಸ್ತಿ.
ಹ್ಮ್
ನಮ್ಮ ತಂದೆಯವರು ದನ ಸಾಕಿದ್ದು ಒಂದು ಕೊಟ್ಟಿಗೆ ದೊಡ್ಡದೇ, ಅದರಲ್ಲಿ ಮೊಸರು ಎಲ್ಲ ಬರೋರು ಇಲ್ಲಿಗೆ ಊಟಕ್ಕೆ.
ಹ್ಮ್ ಹ್ಮ್
ಅಕ್ಕಿ ಬ ಬುಂಡೆ ಬೇಯಿಸ್ತಾರೋರು ಬಂದು ಇಲ್ಲೇ ಊಟ ಮಾಡ್ಯವರು.
ಹ್ಮ್ ಹ್ಮ್ ಅಷ್ಟೆಲ್ಲ ಬೆಳೀತಾ ಇದ್ರಿ ಅವಾಗ?
ಅದು ಇರೋ ಸಂಗತಿನ ಹೇಳ್ಬಿಡ್ಬೇಕು ಅಷ್ಟೇ. ಧಾನ್ಯ ಸಹ ಮಾಮೂಲಿ ರಾಗಿ ಇದ್ದಂಗೆ.
ಹ್ಮ್ ಹ್ಮ್
ನಮ್ಮ ಆಡಿಲಿ ಸುಮಾರು ಜನ ಯಾರು ನಮ್ಮ ಮನೆ ರೇಷನ್ಗಳು ತಿಂದಿರೋದು ನಮ್ಮ ಆಡಿಯವ್ರನ್ನ.
ಹ್ಮ್ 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 ಹ್ಮ್
ನಮ್ಮ ಮನೆ ಊಟನೂ ಕೊಟ್ಟಿವಿ ಎಲ್ರಿಗೂ, ಟೀ ಕುಡಿಸ್ತೀವಿ. ನಮ್ಮ ಚಿಕ್ಕಪ್ಪನ ಮನೆ ಬಂದು ಕುಂತ್ಕೊಂಡ್ರೆ ಎಲ್ಲ ಜನ ಅಲ್ಲಿ ತುಂಬ್ಕೊಳ್ಳೋ, ಎಲ್ಲ ದೊಡ್ಡವರು ಚಿಕ್ಕವರು ಎಲ್ಲರೇ, ಅವ್ರಿಗೆಲ್ರಿಗೂ ಟೀ.
ಹ್ಮ್ ಹ್ಮ್ ಈಗ ಹಾ ಹಾ
ಆಗ ಅರ್ಧ ಅಂಚು ಬೆಲ್ಲ, ಅರ್ಧ ಅಂಚು ಬೆಲ್ಲ ಒಂದು ಅಂಚು ಬೆಲ್ಲಕ್ಕೆ ಸಿಗ್ತಿತ್ತಿಲ್ಲ. ಇಬ್ಬ ಅದರಲ್ಲಿ ಒಂದು ಭಾಗ ಮಾಡ್ತಿದ್ರು. ಹಾಗೆ ಇಷ್ಟಾಗಲ ಕಾಫಿ ಪುಡಿ ಅದು ಅದೇ. ಇನ್ನು ಬಿಟ್ಮೇಲೆ ಯಾವುದಿಲ್ಲ, ಕಳ್ಳೆಕಾಯಿ ಕೀಳಕ್ಕೆ ಹೋಗೋದು ಅವೆಲ್ಲ ಮಾಡ್ತಿದ್ದೋ.
ಹ್ಮ್ ಹ್ಮ್ ಈಗ ಒಂದೂವರೆ ಎಕರೆಯಲ್ಲಿ ಒಂದೇ ಬೆಳೆ ಬೆಳೀತಾ ಇದ್ದೀರಾ ಇಲ್ಲ ಬೇರೆ ಬೇರೆ ಬೆಳೀತಾ ಇದ್ದೀರಾ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ಬರಬೇಕು.
ಹಾ, ಒಂದೊಂದು ಎಕರೆಯಲ್ಲಿ ಯಾವ ಥರ ಭಾಗ ಮಾಡ್ಕೊಂಡು ಬೆಳೀತಾ?
ಈಗ ಸಹ ಈಗ ನಿಮ್ಮಂಥ ತಿಳುವಳಿಕೆ ಕೊಟ್ಟಿದ್ದಲ್ಲ ನಮ್ಮ ವಿವೇಕಾನಂದ ಅವರು. ಇವಾಗ ಅವರಿಂದ ನಾ ಈಗ ಸಿರಿಧಾನ್ಯಗಳು ಹಾಕ್ಬೇಕು. ಈಗ ಈಗ ಅವರಿಂದ ಅವರು ವಿವೇಕಾನಂದದವರು ನನಗೆ ಸಿರಿಧಾನ್ಯ ಹಾಕೋಕ್ಕೆ ಅವ್ರು ಕೊಟ್ಟವ್ರೆ, ಅದನ್ನು ಹಾಕ್ ಮಾಡಬೇಕು. ಹಾಕಿ ಮಾಡ್ದಾಗ ತೋರಿಸಿದಾಗ ನಿಮ್ಮಂಥವ್ರು ಬಂತಿದ್ದಾರೆ, ಸರಿ ಈ ಥರನೇ ಈ ಥರನ ಮಾಡಬೇಕು, ಈ ಥರ ನೀವು ಹೇಳ್ಕೊಡ್ಬೇಕು, ಅದು ಎಲ್ಲ ನೀವು ಒಂದು ಸ್ವಲ್ಪ ನನಗೆ ಮಾಹಿತಿ ನಾವನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಹೋಯ್ತಾ ಇರೋದು. ಅದರಿಂದ ನನಗೊಂದು ಯಾವುದು ಆಡು ಸಾಕಾಣಿಕೆ ಆಗಲಿ ಅದು ಹೇಳ್ಕೊಟ್ಟವ್ರೆ. ಆಡು ಸಾಕಾಣಿಕೆ ಇಷ್ಟು ಇಷ್ಟರಲ್ಲಿ ನೀವು ಎಷ್ಟು ಮೇಂಟೈನ್ ಮಾಡ್ತಿದ್ದೀರಿ ಅಂತ ಅದನ್ನು ಹೇಳ್ಕೊಡ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್ ಇಷ್ಟು ಹೋಗಿ ಬೆಳಿಗ್ಗೆ ಟೈಮಲ್ಲಿ ಒಂದು ಕಿತ ಸೊಪ್ಪು ಹಾಕ್ಬಿಟ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಕಿತ ಸೊಪ್ಪು ಕೊಡ್ತೀನಿ, ಅದಕ್ಕೆ ಸ್ಟಾಪ್ ಮಾಡ್ತೀನಿ, ಅದಕ್ಕೆ ನೇವಿ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಎಷ್ಟು ಮೇಕೆಗಳು ಸಾಕೊಂಡಿದ್ದೀರಾ?
ಈಗ ಹತ್ತು ಅದ ಹತ್ತು ಮೇಕೆ ಸಾಕಿನಿ ಸರ್. ವಾ ಅದು ವಾರ ಸಾಕಿ ಅವ್ರು ತಗೊಂಡು ಬಿತ್ತನೆ ಮಾಡಿ ನಾನು ಅವ್ರಿಗೂ ವಾಪಸ್ ಕೊಟ್ಬಿಟ್ಟು ನಂದು ನಾ ಮಡಿಕಂಡು.
ಹಾ ಹ್ಮ್ ಹ್ಮ್ ಈಗ ಒಂದೂವರೆ ಎಕರೆ ಜಮೀನಿಗೆ ಈಗ ಬೆಳೆಗಳನ್ನ ಬೆಳೆಯೋದಕ್ಕೆ ಕೃಷಿ ಚಟುವಟಿಕೆ ಮಾಡ್ಲಿಕ್ಕೆ ನೀರಿನ ವ್ಯವಸ್ಥೆ ಏನ್ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ನೀ ನೀರು ಬೋರೆ ಬೋರ್ ಬೋರದ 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 ಒಂದದ ಸರ್, ಒಂದು ನಾಲ್ಕು ಜನ ಬಾಗೋದು, ನಾಲ್ಕು ಜನ ಬಾಗು.
ಬೋರ್ ಇದೆಯಾ ಅಥವಾ ಮಳೆನಾ? ಹಾ, ಎಷ್ಟಿದೆ ಬೋರು? ಒಂದಿದೆ ಬೋರು. ನಾಲ್ಕು ಜನ.
ಅದರಲ್ಲಿ ನಾಲ್ಕು ಜನಕ್ಕೆಲ್ಲ ಮೇಂಟೈನ್ ಮಾಡ್ತಾವೆ.
ಹ್ಮ್ ಹ್ಮ್ ಹಾ
ಇಲ್ಲಿ ರೋಡ್ಗೆ ಬರಬೇಕಲ್ಲ ಸರ್, ಇಲ್ಲಿ ಸ್ಕೂಲ್ ಮನೆ ತನಕ ಬರಬೇಕು, ಅಲ್ಲಿ ನನ್ನದು ಕೀಳುಗಡೆ ಅದ, ಅಲ್ಲನ್ನು ಇಲ್ಲಿಗೆ ನೀರು ಹೊಡಿಬೇಕು ನಮ್ಮ ಕೃಷ್ಣಣ್ಣನಿಗೆ.
ಹಾ ಹ್ಮ್ ಈಗ ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಬೆಳೀತಾ ಬರ್ತಾ ಇದ್ದೀರಾ ನೀವು?
ಹಾಂ, ಇಲ್ಲಿಂದ ಬೇರೆ ಬೇರೆ ಬೆಳೆ ಬೆಳಿಬೇಕು. ಈಗ ನಾನು ಈಗ ನಿಮ್ಮ ನಮ್ಮ ವಿವೇಕಾನಂದ ಈಗ ನಾನು ಬೇರೆ ಬೆಳೆಗಳು ಕಲಿತಾ ಇರಬೇಕು, ಅದನ್ನ ನಾನು ಸರಿಪಡಿಸ್ಬೇಕು.
ಹ್ಮ್
ಇವಾಗ
ಹ್ಮ್ ಹ್ಮ್ ಈಗ ಜಮೀನಿಗೆ ಬೇಕಾದಂತ ಗೊಬ್ಬರ ಇದನ್ನೆಲ್ಲ ನೀವೇ ತಯಾರಿಸ್ಕೊತೀರಾ ಇಲ್ಲ ಅಂಗಡಿಯಿಂದ ತಂದು ಹಾಕ್ತಾ ಇದ್ದೀರಾ?
ನಾನೇ ಇಲ್ಲಿ ಅಂಗಡಿನೇ ಸಹ ಈಗ ತಂದು ಹಾಕೊಂಡಿನಿ. ಈ ಒಟ್ಲಲ್ಲಿ ಈ ಸತಿ ಮೂರು ಟ್ರ್ಯಾಕ್ಟರ್ ಗೊಬ್ಬರ ಹೊಡೆದೆ.
ಹ್ಮ್
ಇನ್ನು ಈ ಮಣ್ಣು ಡ್ರೈ ತಗೊಂಡಿಲ್ಲ ಅದನ್ನ ಗೊಬ್ಬರ ರಸನ ಇವಾಗ ನಾನು ಹಾಕ್ತೀನಿ ಸರ್.
ಹ್ಮ್ ಧನ್ಯವಾದ.
ಈಗ ದನಿನ ಗೊಬ್ಬರ ಹಾಕ್ತಿ, ಈ ವರ್ಷ ದನಿನ ಗೊಬ್ಬರ ಹಾಕಿನಿ. ಈ ದನಿನ ಗೊಬ್ಬರ ಇನ್ನೂ ಮಣ್ಣು ರಸನ ತಗೊಂಡಿಲ್ಲ, ಅದು ದನಿನ ಗೊಬ್ಬರದ ರಸನ ಇನ್ನೂ ಮಣ್ಣು ತಗೊಂಡಿಲ್ಲ ಈ ವರ್ಷದದು, ಈ ವರ್ಷ ಗೊಬ್ಬರ ಹಾಕಿರೋದು.
ಹ್ಮ್ ಹ್ಮ್
ಅದಕ್ಕೆ ಹಾಕಿ ನೋಡಿ, ಇದೇನು ಗೊಬ್ಬರ ಹಾಕಿ ಮೂರು ಟ್ರ್ಯಾಕ್ಟರ್ ಹಾಕಿ ದನ ಗೊಬ್ಬರದಲ್ಲಿ ಈ ಥರ ತಳಿ ಬರ್ನಿಲ್ವಲ್ಲ, ಮೋತಿನ ಸೈಜ್ ಬರ್ನಿಲ್ವಲ್ಲ ಅಂತ ಅದು ಎಕ್ ಎಕ್ಸ್ಮೆಟ್ ಇಟ್ಟಿನಿ.
ಹ್ಮ್
ಈ ವರ್ಷ ನೋಡೋದು, ಈ ವರ್ಷ ಹಾಕಿದಾಗ ಉಳುಗೆಲಸ ಮಾಡಾದ್ಮೇಲೆ ಈ ವರ್ಷದಲ್ಲಿ ನನಗೂ ಚೆನ್ನಾಗಿ ಬೆಳೆ ಬಂದದಂತ ಈ ಈ ವರ್ಷ ಕಂಡುಹಿಡಿಬೇಕು ನಾನು, ಗೊತ್ತಾಯ್ತೆ ಮಣ್ಣಲ್ಲಿ.
ಹ್ಮ್ ಗೊತ್ತಾಗುತ್ತೆ. ಹ್ಮ್ ಹ್ಮ್
ಈಗ ಪುನಃ ಒಂದು ಟ್ರ್ಯಾಕ್ಟರ್ ಹಾಕ್ಬಿಟ್ರೆ ಅಲ್ಲಿ ಇವು ಎಲ್ಲ ಮಿಕ್ಸ್ ಹೊಡೆದು ಮಣ್ಣನ್ನು ಮಿಕ್ಸ್ ಹೊಡಿಬೇಕು. ಅದು ಚೆನ್ನಾಗಿ ಮಿಕ್ಸ್ ಹೊಡೆದು ಸರ್, ಒಂದು ವಾರ ಆದ್ರೂ ಕಾಯ್ದಿರ್ಬೇಕು ಅದು ಮಣ್ಣು.
ಹ್ಮ್ ಹ್ಮ್
ಒಂದು ವಾರ ಕಾದಾದ್ಮೇಲೆ ಸರಿಯಾದ ಮಣ್ಣಿನ ಗೊಬ್ಬರದ ರಸನ ಮಣ್ಣು ಎಳಿತಾರೆ.
ಹ್ಮ್ ಹೌದು.
ಆಗ ಮಣ್ಣಿಗೆ ತಾಕತ್ತು ಕೊಡೋಕೆ ಮಾಡ್ತದೆ ಗೊಬ್ಬರ.
ಹ್ಮ್ ಹ್ಮ್ ಈಗ ದನದ ಗೊಬ್ಬರ ಎಲ್ಲ ನೀವೇ ಮಾಡ್ಕೋತಾ ಇದ್ದೀರಾ?
ನಾ ನಾನೇ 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 ನೀ ಅಂಗಡಿಯಿಂದ ಮಾತ್ರ ಈ ಸತಿ ತಂದು ಆ ಕಡೆ ಸರ್.
ನೀ ಅಂಗಡಿಯಿಂದ ಹಾ ಆ ಅಂಗಡಿಯಿಂದ ಔಷಧಿ ಗೊಬ್ಬರ ತಂದು ಹಾಕೋದಕ್ಕೂ ನೀವೇ ದನದ ಗೊಬ್ಬರ ಮಾಡ್ಕೊಳ್ಳೋದಕ್ಕೂ ಎಷ್ಟು ಅನುಕೂಲ ಇದೆ?
ಹಾಂ ಹಾಂ ಅನುಕೂಲ ನನಗೆ ಅನುಕೂಲ.
ಹಾ
ಈಗ ಅಂಗಡೀಲಿ ನಾ ತತ್ತಿದ್ದದು ಈಗ ಇನ್ನು ಕಂಟ್ರೋಲ್ ಆಯ್ತದೆ ನನಗೆ.
ಸಾವಿರಾರು ರೂಪಾಯಿ ಕೊಡ್ತಾ ಅಂಗಡಿ.
ಸಾವಿರದ ಇನ್ನೂರು ಸಾವಿರದ ಇನ್ನೂರು ಈಗ ಇಲ್ಲಿ ಸಾವಿರದ ಕರೆಕ್ಟಾದ ದನ ಗೊಬ್ಬರ ಕೊಟ್ಬಿಟ್ರೆ ಸರ್, ಅಂಗಡಿ ಗೊಬ್ಬರನೇ ಬೇಡ ಅನಿಸ್ತು.
ಹ್ಮ್ ಹೌದು.
ಕರೆಕ್ಟಾದ ಗೊಬ್ಬರ ಕೊಟ್ರೆ ಹೊಲಕ್ಕೆ ಅಂಗಡಿ ಗೊಬ್ಬರ ಬೇಡ, ಇದೇ ವ್ಯವಸಾಯ ಮಾಡ್ಕೊಂಡು ಇದರಲ್ಲೇ ಒಂದು ಔಷಧಿ ಬೇಕಾದ್ರೆ ತಂದ್ಕೊಳ್ಳೋ ಹಾಕಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟ ಮೇಲೆ ಇನ್ನು ಈ ದನಿನ ಗೊಬ್ಬರ ರಾಸಾಯನಿಕಗಳು ಭೂಮಿಯಲ್ಲಿ ಒಂದು ಹುಳನ ಸಾಯಿಸಲ್ಲ. ಅಂಗಡಿ ಗೊಬ್ಬರದಲ್ಲಿ ಏನಾಯ್ತೆ, ಒಂದು ಎರೆಹುಳ ಸತ್ತೋಯ್ತೆ. ನಾನು ಹಾಕಿ ಹೊಲದಲ್ಲಿ ಆ ಎರೆಹುಳ ಇದ್ದವು ಎಲ್ಲ ಈಗ ಹಾಳಾಗೋಯ್ತು.
ಹ್ಮ್
ಸುಮ್ಮನೆ ನಾನು ಕಳೆನಾಶ ಇವೆಲ್ಲ ಹೊಡೆದಿರೋದು, ಭೂಮಿನ ಬಂಡೆ ಆಗೋಗೋದಲ್ಲಿ ಈ ಕಳೆನಾಶ ಹೊಡೆದ್ಬಿಟ್ಟು ನನಗೆ ಅದೇ ಯೋಚನೆ ಮಾಡಿದ್ದು.
ಹ್ಮ್ ಹೌದು. ಹ್ಮ್ ಹ್ಮ್
ಕಳೆನಾಶ ಹೊಡೆದೋದಕ್ಕೆ ಈ ಸತಿ ಜೋಳ ಆಗಲಿಲ್ವಲ್ಲ, ಏನು ಕತಿ, ಕಳೆದ ವರ್ಷ ಚೆನ್ನಾಗಾಯಿತು, ಈ ವರ್ಷ ಕಮ್ಮಿ ಡೌನ್ ಆಗೋಯ್ತಲ್ಲ ಜೋಳ ಅಂತ ಅದನ್ನೇ ಯೋಚನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಓಹೋ, ಈ ಥರ ಲೆಕ್ಕ ಕಳೆನಾಶದಿಂದ ಈ ಥರ ಹುಳನ ಸಾಯಿಸೋದಲ್ಲಿ ಭೂಮಿಲಿ ಹುಳ ಕ್ರಿಮಿಗಳನ್ನ ಸಾಯಿಸ್ಬಿಟ್ಟದೆ ಸ ಈ ವರ್ಷ.
ಹ್ಮ್ ಹ್ಮ್ ಹ್ಮ್
ನನ್ನ ಹೊಲದಲ್ಲಿ ಹುಳುಗಳು ಹುಳ ಹೊಡೆದ್ರೆ ಮೇಲ್ಕೆ ಕಾಣ್ತಿದ್ದವು.
ಹೌದೌದು. ಅಂದ್ರೆ ಈಗ ರಾಸಾಯನಿಕ ಗೊಬ್ಬರಗಳನ್ನ, ರಾಸಾಯನಿಕ ಕ್ರಿಮಿನಾಶಕಗಳನ್ನ ಬಳಸೋದ್ರಿಂದ ನಿಮ್ಮ ಜಮೀನ್ ಮಣ್ಣಿಗೆ ಪ್ರಾಬ್ಲಮ್, ಅದು ಬೆಳೆಗೂ ಪ್ರಾಬ್ಲಮ್ಮು.
ಹಾಂ ಪ್ರಾಬ್ಲಮ್ ಪ್ರಾಬ್ಲಮ್ ಹಾಂ ಪ್ರಾ ಪ್ರಾಬ್ಲಮ್ ಆಗೋದದು ಪ್ರಾಬ್ಲಮ್ ಆಗದೆ.
ಹೌದು.
ಈ ಗೊಬ್ಬರದಿಂದಲೇ ನನಗೆ ಪ್ರಾಬ್ಲಮ್ ಆಗಿಬಿಟ್ಟದೆ.
ಹ್ಮ್ ಹ್ಮ್
ಈಗ ಈ ಕಳೆನಾಶ ಇವೆಲ್ಲ ಹೊಡೆದ್ಬಿಟ್ಟು ಬೇರೆಯವ್ರ ಮಾತು ಕೇಳ್ಕೊಂಡು ಈ ಮಣ್ಣಿಗೆ ಹೊಡೆದ್ಬಿಟ್ಟಿನಿ. ಸಣ್ಣ ಮಣ್ಣಲ್ವ ಸಾದ್ ಮರಳು, ಆ ಮಣ್ಣು ಹೊಡೆದ ಅಂದ ಈ ವರ್ಷ ಮೂವತ್ತು ಸೈಜ್ ಕಮ್ಮಿ ಇಲ್ಲ.
ಹ್ಮ್ ಹೌದು. ಹ್ಮ್ ಮಣ್ಣಿಗೆ ಬೇಕಾದಂತ ಎರೆಹುಳಗಳು ಕೂಡ ಸತ್ತೋಗ್ಬಿಡ್ತಾವ, ಸತ್ತೋಗ್ಬಿಡ್ತಾವ.
ಅದು ಅದು ಸತ್ತೋಗ್ಬಿಡ್ತು, ಅದು ಸತ್ತೋಗ್ಬಿಟ್ಟದೆ ನಂತವು.
ಹ್ಮ್
ಆ ಗೆಜಲು ಮಾತ್ರ ಉಳ್ಕೊಂಡದೆ, ಗೆಜಲು ಮಾತ್ರ ಉಳ್ಕೊಂಡದ ಅದು. ಗೆಜಲು ಏನು ಮಾಡ್ತೀವಿ, ಈಗ ಬುಡನೇ ಕೆಡಗಕ್ಕೆ ಶುರು ಮಾಡೋದೆ ಗೆಜಲು ಹುಳ ಸರ್.
ಹೌದು.
ಹ್ಞೂ, ಜೋಳದ ಬುಡನೇ ಕೆಡಗ್ತದೆ.
ಈಗ ಸಂಪೂರ್ಣವಾಗಿ ತಾವು ಸಾವಯವ ಕೃಷಿ ಮಾಡ್ಲಿಕ್ಕೆ ಅಂದ್ರೆ ದನದ ಗೊಬ್ಬರಗಳನ್ನೇ ಬಳಸ್ಕೊಂಡು, ಮೇಕೆ ಗೊಬ್ಬರಗಳನ್ನೇ ಬಳಸ್ಕೊಂಡು ಕೃಷಿ ಮಾಡಕ್ಕೆ ಮಾಡ್ತಾ ಇದ್ದೀರಾ?
ಹಾಂ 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 ಖುಷಿ ಮಾಡಕ್ಕೆ ಬರ್ತೀನಿ. ಏನಿಲ್ಲ ಸರ್, ಅದರಲ್ಲಿ ಇವು ಗೌರ್ಮೆಂಟ್ಗೆ ನಾನು ಕಳೆನಾಶ ಮಾತ್ರ ಯಾವುದು ಹೊಡೆಯಲ್ಲ, ಅದು ತಪ್ಪು.
ಹೊಡೆಯಲ್ಲ. ಹ್ಮ್ ಹೌದು.
ಅದು ಅದು ಭೂಮಿಲಿ ಇರೋ ಸಾರಾಂಶನೆಲ್ಲ ಸುಟ್ಟಾಗ್ತದೆ.
ಹ್ಮ್
ನೀವು ಹಂಗೆ ಹೋಗಿ ಕೈಯಲ್ಲಿ ಹಿಂಗೆ ಎಳೆಯಬೋದು ಮಣ್ಣು, ಅಷ್ಟು ಸೊಬ್ಬು ಮಾಡಿಬಿಡ್ತದೆ.
ಹಾ ಅಷ್ಟು ಇದಾಗ್ಬಿಟ್ಟಿರುತ್ತೆ. ಹ್ಮ್ ಹೌದು.
ಅದಕ್ಕೂ ಅದನ್ನ ಹಾಕಬಾರ್ದು ಅಂತ ನನ್ನ ಮನಸ್ಸು ಬಿಡ್ತದೆ.
ಹ್ಮ್
ಅದು ಮಾತ್ರ ಹಾಕಲ್ಲ. ಇನ್ನೇನಿದ್ರು ಅವ್ರ ಗೌರ್ಮೆಂಟ್ ಗೊಬ್ಬರ ಏನಾರ ಆಗಲಿ ಅವು ಮಾತ್ರ ಕೊಡ್ಕೊತೀನಿ.
ಈಗ ಹಸುಗಳು ನೀವೇ ಸಾಕ್ತಾ ಇದ್ದೀರಾ, ಮೇಕೆಗಳು ನೀವೇ ಸಾಕ್ತಾ ಇದ್ದೀರಾ, ಅದ್ರ ಗೊಬ್ಬರನ ನೀವೇ ಮನೇಲಿ ಘಟಕ ಮಾಡ್ಕೊಂಡು ಮಾಡ್ತಾ ಇದ್ದೀರಾ?
ನಾನೇ ಸಾಕ್ತೇನೆ, ನಾನು ನಾನೇ ಮೇಕೆ ಹಸು ನಾನೇ ಮಾಡ್ತಾಯಿದ್ದೀನಿ
ಹಾ ಅದಕ್ಕೇನೋ ತರಬೇತಿ ಪಡ್ಕೊಂಡಿದ್ದೀರಾ ಸಾವಯವ ಗೊಬ್ಬರ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ?
ಸ. ಮಾಡ್ಕೊಳ್ಳೋಕೆ ಈಗ ನೀವು ನಿಮ್ಮಂಥವ್ರಿಂದ ಈಗ ನಾನು ಅದು ಮಾಡೋಕ್ಕೆ ಶುರು ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಈಗ ನಿಮ್ಮಂಥವ್ರು ಬಂದು ತಿಳುವಳಿಕೆ ತಿಳಿದ್ರೆ ಸಿಕ್ಕಬಸವರೇ, ಇವತ್ತು ಸಾವಯವಿಕ ಗೊಬ್ಬರ ಇವತ್ತು ನೀವು ಮಾಡೋದು ನಿಮ್ಮ ಕರ್ತವ್ಯ ಯಾವ ಥರ ಮಾಡಿದಿರಿ ಅಂತ ನೀವು ಕೇಳ್ತಿದ್ರಿ.
ಹ್ಮ್ ಹ್ಮ್ ಹೌದು.
ಸರ್, ನನಗೆ ಒಂದು ತೊಟ್ಟಿ ಆದರೆ ತೊಟ್ಟಿ ಆಗ್ಬಿಟ್ರೆ ಸಾವಯವ ಗೊಬ್ಬರಕ್ಕಿಂತ ಸೂಪರಾಗಿ ಮಾಡಿಕೊಟ್ಬಿಡ್ತೀನಿ ಅದನ್ನ.
ಹ್ಮ್ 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 ಹೌದು.
ಬಿಸಿಲು ಕಾಯಿಸಂಗಿಲ್ಲ ಅದನ್ನ.
ಹ್ಮ್
ದನಿನ ಗೊಬ್ಬರದಲ್ಲಿ ಸಾವಯವ ಗೊಬ್ಬರ ಮಾಡಬೇಕಾದ್ರೆ ಒಂದು ಸೊಪ್ಪು ಆಗಲಿ ಒಂದು ಗೊಬ್ಬರ ಸೊಪ್ಪಾಗಲಿ, ಈಗ ಒಂದು ಚೂರು ಬೀಸಾಕತ್ತಾ ಇಲ್ಲ ನಾನು ತಗೋಗಿ ಪುನಃ ತಿಪ್ಪೆಗೆ ಬೀಸಾಕ್ತೇನೆ.
ಹ್ಮ್ ಹ್ಮ್ ಹಸಿರೆಲೆ ಗೊಬ್ಬರ ಆಗುತ್ತೆ ಅದು.
ಒಂದು ಚೂರು ಹಾಳು ಮಾಡೋಂಗಿಲ್ಲ ಅದು. ಎಲ್ಲೂ ಬೇಕಾದ್ರೆ ಕಲ್ಲು ಮಣ್ಣು ಎರಡೆಲ್ಲ ಇರಲಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಕಲ್ಲು ಇದ್ರೂ ನೀವು ಶಕ್ತಿನೇ ಇರ್ತದೆ ಅಲ್ಲಿ ಮಣ್ಣಲ್ಲಿ.
ಹ್ಮ್
ಸೊಪ್ಪು ಸೊಪ್ಪು ಏನು ಮಾಡ್ತದೆ, ಕಲ್ಲಿಗೆ ಸೊ ರಸ ಕೊಡುತ್ತೆ, ಮಣ್ಣಿಗೂ ರಸ ಕೊಡುತ್ತೆ.
ಹ್ಮ್
ಆ ಥರ ನನಗೆ ಒಂದು ತೊಟ್ಟಿ ನನಗೆ ಆಗ್ಬಿಟ್ರೆ ಏನು ಮಾಡಲ್ಲ, ನಾವು ಒಂದು ತೊಟ್ಟಿ ಕಟ್ಟಿಸ್ಬೇಕು.
ಹ್ಮ್
ಅದಕ್ಕೆ ಸಾವಯವ ಗೊಬ್ಬರ ಮಾಡ್ಬೇಕಾದ್ರೆ ಅವ್ರು ಬಂದು ನನ್ನ ಚೆಕ್ ಮಾಡ್ಲಾಗ ಅದಕ್ಕೆ ನಾ ಎರೆಹುಳನ ಹಾಕಲ್ಲ, ಹಂಗೆ ಡ್ರೈ ಮಾಡ್ತೀನಿ.
ಹ್ಮ್ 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 ಹ್ಮ್
ಅದಕ್ಕೆ ಆ ರಸ ಭೂಮಿಗೆ ಇಳಿಬಾರದು. ಸಾವಯವ ಗೊಬ್ಬರ ಮಾಡಿದಾಗ ಭೂಮಿಗೆ ಆ ರಸ ಇಳಿಬಾರ್ದು, ಅದರಲ್ಲೇ ಇರಬೇಕು, ತಣ್ಣಗಿರ್ಬೇಕು ಅದು.
ಮಣ್ಣು
ಮಣ್ಣನ್ನು ಗೊಬ್ಬರದ ಮೇಲ್ಗಡೆ ತಣ್ಣಾಗಿರ್ಬೇಕು ಅದು. ತಣ್ಣಾಗಿದ್ದಾಗ ಏನಾಯ್ತೆ, ಈ ರಸ ಇಲ್ಲಿ ಅರ್ಧ ಉಂಟೆ ಇತ್ತೆ, ಹೊಲ್ಕಾಗದಾಗ ಅರ್ಧ ಇಲ್ಲ, ಆಗ ಅರ್ಧ ಕಮ್ಮಿ ಆಗಿರುತ್ತೆ ಅಲ್ಲಿ, ಅದ್ರ ಪವರ್ ಕಮ್ಮಿ ಆಗಿರುತ್ತೆ ದನಿನ ಗೊಬ್ಬರದಲ್ಲಿ. ಸಾವಯವ ಗೊಬ್ಬರ ಮಾಡ್ಬೇಕಾ ಅದ್ರ ಪವರ್ ಇಲ್ಲಿ ಅರ್ಧ ಹೊಂಟೈತ್ರೆ ಮಣ್ಣು ಎಳ್ಕೊಬಿಡ್ತಾರೆ, ಆ ರಸನ ಮೇಲ್ಗಡೆಯಿಂದ ಕೀಳು ಕೇಳ್ಬಿಡುತ್ತೆ. ಆ ಥರ ನಾನು ಮಾಡ್ಬೇಕಂತ ನನ್ನ ಅಭಿಪ್ರಾಯ ಅದ. ಒಂದು ತೊಟ್ಟಿ ಕ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀನಿ ಅದನ್ನ.
ಹ್ಮ್ ಮುಂದಿನ ದಿನಗಳಲ್ಲೆಲ್ಲ ಮಾಡ್ತೀನಿ.
ಈ ವರ್ಷನೇ ಮಾಡ್ತೀನಿ ಅದ ಒಂದು ತೊಟ್ಟಿ ಕಟ್ಕೊಂಡು ನಾನೇ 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 ಮ ನಾನೇ ನಾನೇ ಪ್ಯಾಕ್ ಮಾಡ್ಕೊಂಡ್ರೆ ಪರವಾಗಿಲ್ಲ ಅದು.
ಹ್ಮ್ ನೀವೇ ಗೊಬ್ಬರ ತಯಾರು ಮಾಡ್ಕೊಂಡು ನೀವೇ ಆ ಸಾವಯವ ಗೊಬ್ಬರನ ಜಮೀನಿಗೆ ಬಳಸ್ತಾ ಇರ. ಈಗಾಗಲೇ ನೀವು ಸಂಸ್ಥೆ ಕಡೆಯಿಂದ ಯಾವ್ಯಾವ ಮೀಟಿಂಗ್ಗಳು ಮತ್ತೆ ತರಬೇತಿಗಳಲ್ಲಿ ಭಾಗವಹಿಸಿದ್ರ?
ಸ ಈಗ ನಿಮ್ಮ ನಮ್ಮ ವಿವೇಕಾನಂದದಿಂದ ಇವಾಗ ನಾ ಮೀಟಿಂಗ್ ಎಲ್ಲ ಭಾಗವಹಿಸ್ತಾ ಇರೋದು, ಇನ್ನು ಎಲ್ಲೂ ನಾವು ಹೋಗಿಲ್ಲ.
ಹಾ,
ಇದೇ ಇದರಿಂದನೇ ನನಗೆ ಮುಂದುವರಿಬೇಕಾದ್ರೆ ಈಗ ಈ ಕಾರಣದಿಂದನೇ ನಮ್ಮ ವಿವೇಕಾನಂದದಿಂದ ಇವತ್ತು ಎಲ್ಲ ಸೌಲಭ್ಯ ತಲುಪಿಸ್ತಾವ್ರೆ.
ಹೌದು.
ಯಾವ ಕಡೆ ನನಗೆ ಸೌಲಭ್ಯ ಎಲ್ಲ ಕೊಟ್ಟಿಲ್ಲ ಸರ್. ನಮ್ಮ ಸಮಾಜ ಕಲ್ಯಾಣ ಆಫೀಸಲ್ಲಿ ನನಗೆ ಒಂದು ಮನೆ ಇದೇ ಒಂದು ಕೊಟ್ಟಿದ್ದು, ಇದು ನಮ್ಮ ತಂದೆ ಮನೆ ಅದು.
ಹ್ಮ್ ಹ್ಮ್
ಇದು ನನ್ನ ಮಗ ಹುಟ್ಟಕ್ಕಿಂತ ಮುಂಚೆ ಆಗ ಕೊಟ್ಟರು.
ಹ್ಮ್
ಇದು ಒಂದು ಬಾ ಮಾತ್ರ ಈಗಲೂ ನನಗೆ ಬರ್ತಾ ಇಲ್ಲ. ಎಲ್ಲ ಮನೆ ಕಿತ್ತು ಮನೆ ಕಿತ್ತು ಕಟ್ಟಿಸ್ತವ್ರೆ.
ಹ್ಮ್ ಹೌದು.
ಇದನ್ನೇ ಇದನ್ನ ಕೀಳೋದು ಇಲ್ಲಿ ಕಟ್ಟಿಸ್ತವ್ರೆ ಸರ್. ಈಗ ನಮ್ಮ ನನಗೆ ಹಂಗಾಗ್ಬಿಟ್ರೆ ಇಲ್ಲಿಲ್ಲೇ ಬೇಕಾದ್ರೆ ಪೀಸ್ ಪೀಸೇ ಮಾಡ್ಕತ್ತೀನಿ ಬೇಕಾದ್ರೆ. ಇದು ಕೀಳೋದೇ ಬೇಡ, ಅದು ಉಳ್ಳಿಲಿ ಅಲ್ವಾ ಸರ್?
ಹ್ಮ್ ಹ್ಮ್
ಮಕ್ಳಿಗಾಗಲ್ವಾ?
ಹೌದು.
ಮೊಮ್ಮಕ್ಳಿಗೆಲ್ಲ ಆಯ್ತಲ್ವಾ? ಅದರಲ್ಲಿ ನಾ ಈ ಈ ವರ್ಷ ನಮ್ಮ ವಿವೇಕಾನಂದದಿಂದ ಇವತ್ತು ಒಂದು ಎಲ್ಲ ವಿಷಯ ತಿಳಿಸ್ಕೊಟ್ಟವ್ರು ನನಗೆ. ಸಾವಯವ ಗೊಬ್ಬರ ಯಾವ ಥರ ಮಾಡಬೇಕು, ಯಾವ ಥರ ಬಿಡಬೇಕು ಅಂತ ಅವು ಎಲ್ಲ ನೀವು ಹೇಳ್ಕೊಡ್ತಾ ಇದ್ದೀರಿ. ಅದನ್ನ ಈ ವರ್ಷ ಮಾಡ್ಕೋಬೇಕು ಅಂತ ನನ್ನ ಅಭಿಪ್ರಾಯ ಅದ ನಂದು.
ಹ್ಮ್ ಹ್ಮ್ ಇವಾಗ ಆಗಿನ ಕಾಲದಿಂದ ತಾವು ಈಗ ರಾಗಿ, ಜೋಳ, ಹತ್ತಿ ಮತ್ತೆ ನವಣೆ ಮತ್ತೆ ಕನ್ನಲ್ ಭತ್ತ ಇದನ್ನೆಲ್ಲ ನೀವು ಆಗ ನಿಮ್ಮ ತಂದೆ ಕಾಲದಿಂದ ಬೆಳ್ಕೊಂಡು ಬಂದ್ರಲ್ಲ, ಇದನ್ನ ಆಹಾರ ಪದಾರ್ಥಗಳಲ್ಲಿ ನಿಮ್ಗೆ ಮನೆಗಾಗಷ್ಟು ಮಡ್ಕೋತಾ ಇದ್ರಿ.
ಹ್ಞೂ ಇಲ್ಲ, ನಾ ಮಾರ್ತಿದ್ದಿಲ್ಲ ಸರ್.
ಇನ್ನು ಈ ಹತ್ತಿ ಆಗಿರ್ಬೋದು, ಜೋಳ ಅದನ್ನೆಲ್ಲ ಎಲ್ಲಿ ತಗೊಂಡ್ ಮಾರ್ತಾ ಇದ್ರಿ? ಎಲ್ಲಿ?
ಇಲ್ಲಿ ಬತ್ತಿದ್ರು ಅವರು ಜೋಳ ಕೊಟ್ಬಿಡ್ತಿದ್ದೋ.
ಹಾ
ಇದು ನಮ್ಮ ರಾಯಿಗಳು ಮಾತ್ರ ಒಂದು ಚೂರು ಯಾವ ಕಡೆ ಕೊಟ್ಟಿಲ್ಲ ನಾವು.
ಹ್ಮ್ ಆಹಾರ ಪದಾರ್ಥಗಳೆಲ್ಲ ನಿಮ್ಗೆ.
ನಮ್ಮ ನಾವು ಮಾರಕ್ಕೆ ಕೊಡ್ತಿದ್ದಿಲ್ಲ ನಮ್ಮ ತಂದೆಯವರು. ತಿನ್ನಿ, ನಿಮಗೆ ಮಾಡಿರೋದದು.
ಹೌದು,
ಅವನು ಕೊಟ್ಟರು ನೀ ಪುನಃ ತರಂಗಾಯ್ತ, ನೀ ಪುನಃ ಮಾರಾಟ ಹೊಂಟೈತೆ, ನೀ ಜೋಳ ಮಾ ಪುನಃ ಇಪ್ಪತ್ತು ಮೂವತ್ತಾಗೋಯ್ತು ಸಲ ಸರ್.
ನಿಜ. ಅಲ್ಲಿ ಹತ್ತು ರೂಪಾಯಿ ಕೊಟ್ರೆ ಇಪ್ಪತ್ತು ರೂಪಾಯಿ ವಾಪಸ್ ತಗೋಬೇಕು.
ಈಗ ಹಸಿಟ್ಟು ಎಷ್ಟು?
ಹ್ಮ್ ಹ್ಮ್
ಐವತ್ತು ರೂಪಾಯಿ. ಈಗ ಐ ಹಸಿಟ್ಟು ಐವತ್ತು ರೂಪಾಯಿ ಕೊಟ್ಟಪ್ಪ ಅಂದ್ರೆ ನಮ್ಮ ಸೊಸೈಟಿಲೇ ಒಂದು ಒಂದು ಆರು ಕೆ ಜಿ ಕೊಡ್ತಾವ್ರೆ.
ಹ್ಮ್
ಅದನ್ನೇ ತಗೊಂಡು ಮಿಲ್ ಮಾಡಿಸಿ ಮಡಿಕತ್ತೀನಿ.
ಹ್ಮ್ ಹ್ಮ್
ಈ ಸತಿನ ಇವೆಲ್ಲ ಹಾಕಬೇಕು ನಾನು. ಈಗ ನಿಮ್ಮಿಂದ ನನಗೊಂದು ಸೌಲಭ್ಯ ಬರ್ತದ.
ಹ್ಮ್
ಇನ್ನು ಮುಂದೆ ಮುಂದೆ ಏನಾದ್ದು ಅನ್ನೋದು ನಿಮ್ಮಿಂದನೇ ನಾ ರೂಟ್ ತಿಳ್ಕೊ ಹೋಗ್ಬೇಕು.
ಈಗ ಯಾವ್ಯಾವ ಸಿರಿಧಾನ್ಯಗಳ ಬಿತ್ತನೆಗಳನ್ನ ಪಡ್ಕೊಂಡು ಜಮೀನಲ್ಲಿ ಹಾಕ್ಬೇಕು ಅಂತ ಅನ್ಕೊಂಡಿದ್ರ? ಯಾವ್ಯಾವ ಸಿಕ್ಕಿದೆ ಇದುವರೆಗೂ?
ಈಗ ಸಜ್ಜೆ, ನವಣೆ, ರಾಗಿ, ಜೋಳ ಸಾಮೆ ನವಣೆ ಕೊಟ್ಟವ್ರೆ ಸರ್.
ಹಾ.
ಹಾಂ, ಅವೆಲ್ಲ ಹಾಕ್ಬೇಕಂತ ನನಗೆ ಅಷ್ಟು ಆಸೆ ಇದೆ. ಇವರು ಯಾವಾಗ ನಮ್ಮ ವಿವೇಕಾನಂದವರಿಂದ ಈ ಕಡೆ ಬಂದಾಗ ಇದು ಮಾಡಬೇಕು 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 ಅನಿಸ್ತದೆ ಈಗ.
ಹೌದು, ಈಗ ಸಿರಿಧಾನ್ಯಗಳಿಗೆಲ್ಲ ತುಂಬಾ ಬೇಡಿಕೆ ಇದೆ.
ಹಾಂ ಸರ್.
ತುಂಬಾ ಬೇಡಿಕೆ ಇರೋದ್ರಿಂದ ಬೆಳೆದ್ರೆ ನಿಮ್ಗೆ ಬೆಲೆನೂ ಸಿಗುತ್ತೆ ಸಿಗುತ್ತೆ.
ಹಾಂ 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 ಬೆಲೆ ಬೆಲೆನೂ ಸಿಗ್ತದೆ. ನನಗೊಂದು ಹೆಸರು ವಾಸಿಕೆ ಬಂದಿರುತ್ತೆ. ನಿಮ್ಮ ನಮ್ಮ ವಿವೇಕಾನಂದದಿಂದ ಒಂದು ಹೆಸರು ವಾಸಿಕೆ ಬಂದಿರುತ್ತೆ.
ಹೌದು,
ಇಂಥವ ಬೆಳೆದ ಚಿಕ್ಕ ಬಸ್ಸು ಇಂಥ ಬನ್ನಿ, ಅವನು ಭೂಮಿಲಿ ಈ ಥರ ಬೆಳೀತಾವನೆ ನೋಡಿ ಅಂತ ನೀವು ಒಂದು ಯಾವಾರನ್ನು ಕರ್ಕೊಬಂದು ಇಂಥವ್ರಿಗೆ ಹಿಂಗೆ ಮಾಡ್ಬೋದು, ಇಂಥವ್ನ ಕೊಡ್ಬೋದು ಅಂತ ನೀವು ಹೇಳ್ತಿದ್ದೀರಿ.
ತೋರಿಸ್ಬೋದು.
ಆ ಥರ ನಾನು ಮಾಡಿ ತೋರಿಸ್ಕೊಡ್ಬೇಕು ನಿಮ್ಗೆ.
ಇನ್ನೇನೇನೋ ಉಪಕರಣಗಳು, ಕೃಷಿ ಉಪಕರಣಗಳು ಪಡ್ಕೊಂಡಿದ್ದೀರಾ ಸಂಸ್ಥೆ ಕಡೆಯಿಂದ?
ನಿಮ್ಮ ವಿವೇಕಾನಂದವರು ಒಂದು ಟಾರ್ಪಾಲು, ಬಾಂಡ್ಲಿ, ರಾಗಿ, ಇದು ತೊಗರಿಕಾಳು, ಅವರೇಕಾಳು, ಬಿತ್ತನೆ ಬೀಜ, ಕುಡುಗುಲು ಇವರೆಲ್ಲ ಕೊಟ್ಟವ್ರು, ಗುದ್ಲಿ ಎಲ್ಲ ಕೊಟ್ಟವ್ರೆ ಸರ್. ಯಾಕೆ ಅವ್ರನ್ನ ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಆ ತಾಟುಗಳು ಹಂಗೆ ನಾನು ಬೇರೆಯವ್ರಂಗೆ ನಂದು ಮಾರಾಟ ಇಲ್ಲ, ಇದು ಒಂದು ಉಪಯೋಗ ಆಗಲಿ ಅಂತ ಅವ್ರು ಕೊಟ್ಟಿರೋದು.
ಅದು ನಿಮ್ಮ ಬೆಳವಣಿಗೆಗೆ.
ನಮ್ಮ ಬೆಳವಣಿಗೆಗೆ ಒಂದು ಜೋಳ ಆಗಲಿ, ಒಂದು ರಾಗಿ ರಾಗಿ ಕಮ್ಸ್ಬಿಡ್ಬೋದಲ್ಲ.
ಹ್ಮ್
ನನ್ನ ಪದಾರ್ಥ ನೀವು ಕೊಟ್ಟ, ನಮ್ಮ ವಿವೇಕಾನಂದ ಅವರು ಕೊಟ್ಟಂಥ ಪದಾರ್ಥಗಳು ನಮ್ಮ ಮನೆಯಲ್ಲೇ ಬಿದ್ದವೆ.
ಹ್ಮ್ ಹ್ಮ್
ಗುದ್ಲಿ ಆಗಲಿ, ಬಾಂಡ್ಲಿ ಆಗಲಿ, ಸಂಜೆ ಆಗಲಿ, ನವಣೆ ಆಗಲಿ, ಎಲ್ಲ ರಾಗಿನೂ ಆಗಲಿ, ಎಲ್ಲ ಮಡಿಕೊಂಡಿನಿ.
ಹ್ಮ್ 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 ಈಗ ತಮ್ಗೆ ಬಿತ್ತನೆ ಬೀಜಗಳು ಕೊಟ್ಟವ್ರೆ, ಕೃಷಿ ಉಪಕರಣಗಳ ಸಂಬಂಧಪಟ್ಟಂಗೆ ಬಾಂಡ್ಲಿ ಆಗಿರ್ಬೋದು, ಗುದ್ಲಿ ಮತ್ತೆ ಟಾರ್ಪಲ್ ಇದೆಲ್ಲ ಕೊಟ್ಟು ಅದು ನಿಮ್ಗೆ ಎಷ್ಟು ಅನುಕೂಲ ಆಗಿದೆ?
ಹಾಂ, ಕೊಟ್ಟವ್ರೆ ಸರ್. ಹಾಂ ಹಾಂ ಎಲ್ಲ ಹಾಂ ಟಾರ್ಪಲ್ ಯಾ ಚೆನ್ನಾಗ ನನಗೆ ಅದು ಇನ್ನೂ ಅನುಕೂಲನೇ ಸರ್.
ಹ್ಮ್
ನನಗೆ ಅವು ಆಯಿತು, ಇನ್ನೇನು ಅವರು ಅವರು ಹೇಳ್ದಂಗೆ ನಾವು ಮಾಡ್ಕೋ ಹೋಗ್ಬೇಕು ಅಂತ ನನಗೆ ಮನಸ್ಸು ಬರ್ತಾ ಇರೋದು.
ಹೌದು. ಹ್ಮ್
ಹಾಂ, ಅವ್ರು ಹೇಳ್ದಂಗೆ ನಾವು ಮಾಡ್ಕೊ ಹೋಗ್ಬೇಕು.
ಹ್ಮ್
ಈಗ ಒಂದು ಯಾವತ್ತಾರು ನಮ್ಗೆ ಟಾರ್ಪಲ್ ಕೊಟ್ಟವ್ರೆ, ನಡಿ ಟಾರ್ಪಲ್ ತಗೊಬರೋ ಕಂಚು ಜಲ್ದಿ, ನಮ್ಗೆ ಒಳ್ಳೇದಕ್ಕಾಗಿ ಕೊಟ್ಟಿರೋದವರು.
ಹ್ಮ್
ಅವರಿಂದ ನನಗೆ ಈ ಸೌಲಭ್ಯಗಳು ಎಲ್ಲ ವಿಚಾರಣೆನ ತಿಳಿತಾ ಇರೋದು ನಮ್ಮ ಈ ಸಂಸ್ಥೆ ಕಡೆಯಿಂದ. ಅದು ಎಲ್ಲ ವಿಚಾರಣೆ ಇವತ್ತು ನನಗೆ ತಿಳಿತಾ ಇದೆ. ಆವಾಗಿನ ಕಾಲದಲ್ಲಿ ಈ ಥರ ಬತ್ತಿತ್ತಿಲ್ಲ, ಹಳಬರ ಕಾಲದಲ್ಲಿ ಹಿಂಗೆ ಬಂದಿಲ್ಲ, ನಮ್ಮ ತಂದೆಯವರು ಎಪ್ಪತ್ತೆಂಬತ್ತು ವರ್ಷದಿಂದ ಕಾಲದಲ್ಲಿ ಈ ಕೆಲಸ ಬಂದಿಲ್ಲ.
ಹೌದು. ಈಗ
ಇವಾಗ ನಮ್ಮ ಮಕ್ಕಳ ಕಾಲದಲ್ಲಿ ಇದನ್ನು ನಾನು ಮಾಡಿ ತೋರಬೇಕು ಅಂತ ನಮ್ಮ ಸಂಸ್ಥೆ, ನಮ್ಮ ವಿವೇಕಾನಂದದ ಕಡೆಯಿಂದ ಇವತ್ತು ಒಂದು ಮಾಹಿತಿಗಳನ್ನು ತಿಳಿಸ್ತಾವ್ರೆ, ಸೌಲಭ್ಯಗಳ ಕೊಡ್ತಾವ್ರೆ. ಅದರಿಂದ ನಾನು ಮುಂದೆ ಅಂತ ನಾನು ಹೊಡೆದಾಡ್ತಾ ಇದೀನಿ, ಅವ್ರು ನನಗೆ ಮಾಡ್ತಾವ್ರೆ. ನೋಡೋ, ಇದು ಇಲ್ಲಿಂದ ಇತ್ತಾಗ ನಾವು ಮುಂದೆ ಅರಿಲೇಬೇಕು ಅಂತ ನನ್ನ ಅಭಿಪ್ರಾಯ ಇದೆ ಸರ್.
ಹ್ಮ್ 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 ಈಗ ಬಹಳಷ್ಟು ಹಾಡಿಗಳಲ್ಲಿ ತಮ್ಮಂತ ಗಿರಿಜನರು ಜಮೀನು ಇರುತ್ತೆ, ತಮ್ಮದೇ ಆದಂತ ಜಮೀನು, ಆದ್ರೆ ಜಮೀನ ಮಾಡಿದ್ಬಿಟ್ಟು ಅಲ್ಲಿ ಇಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗಿ ಜೀವನ ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಈ ತರ ಸಂಸ್ಥೆ ಕಡೆಯಿಂದ ಇಷ್ಟೆಲ್ಲ ಸೌಲಭ್ಯ ಸಿಗ್ತಿದ್ರು ಇದನ್ನ ಪಡ್ಕೊಂಡು ತಮ್ಮ ಜಮೀನಲ್ಲಿ ಕೃಷಿ ಮಾಡ್ಕೊಂಡ್ರೆ ಎಷ್ಟು ಅನುಕೂಲ ಆಗುತ್ತೆ.
ಇವ್ರು ಮಾಡಬೇಕು. ಅದೇ ಥರ ನಾನು ಈಗ ಹೆಂಗೆ ಮಾಡ್ತೀನಿ ಆ ಥರ ಕಲ್ತ್ಕೊಂಡ್ರೆ ಮಾತ್ರ ಅವರು ನಾವು ಮುಂದುವರಿಬೋದು.
ಹೌದು.
ತಮ್ಮ ಕೂಲಿ ಕೆಲಸ ಮಾಡಲಿ ಸರ್, ಕೂಲಿ ಕೆಲಸ ಮಾಡಿದ್ರೆ ಮನೆಗೆ ತೊಂದರೆಗಾಗಿ ಇದು ನನ್ನ ಜಮೀನಲ್ಲಿ ಬಂದಂದರೆ ನಾವು ಸೌಲಭ್ಯ ಪಡ್ಕೋಬೇಕು.
ಹ್ಮ್ ಹ್ಮ್ ಹೌದು.
ಅವು ಯಾತಕ್ಕಾಗಿ ಮಾಡ್ತಾ ಇರೋದು?
ಹ್ಮ್
ಏ ನಮ್ಮ ಟೈಪ್ ಅದು ಮುಂದರಿಲಿ, ಬೆಳವಣಿಗೆ ಆಗಲಿ, ನಮ್ಮಿಂದ ಒಂದು ತಿಳುವಳಿಕೆ ತಗೊಂಡು ಇವತ್ತು ಆ ಭೂಮಿಗಳಲ್ಲಿ ತಾವು ಮಾಡ್ತವ್ರೆ ಅಂತ ಅವರು ಒಂದು ಮನಸ್ಸು ಬಂದಿರಬೇಕು, ನಮಗೊಂದು ಮನಸ್ಸು ಬಂದಿರಬೇಕು.
ಮುಂದುವರಿ ಬೆಳವಣಿಗೆ ಆಗ್ಲಿ,
ಇವ್ರು ಕೊಟ್ಟದನ್ನ ನಾವು ತಿಂದ್ಬಿಟ್ಟು ತ್ಯಾದ್ಕೊಂಡೆ ಮಾರೋದು ಬಟ್ಟೋದು ಅದು ಆಗದಿದ್ದ ಕೆಲಸ.
ಹೌದು.
ಅವೆಲ್ಲ ನಾವು ಉಪಯೋಗಿಸ್ಬೇಕು ಅವನ್ನೆಲ್ಲ. ದವಸ ಧಾನ್ಯಗಳನ್ನ ನಾವು ಹೊಲಿಕೆ ಹಾಕೊಂಡು ಬಂಡವಾಳ ಹಾಕೊಂಡು ಆದಷ್ಟು ನಮ್ಮ ಕೈಲಿ ಆದಷ್ಟು ಮಾಡೋ ಅಲ್ವಾ ಸರ್?
ಹ್ಮ್
ನಮ್ಮ ಕೈಲಿ ಆದಷ್ಟು ಮಾಡ್ತಾ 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 ಅದು ನಮಗೆ ತೋರ್ತದೆ ರೂಟು ರೂಟು ನನಗೆ ತೋರ್ಕೊಟ್ಬಿಡ್ತದೆ. ಮಾಡ್ತಾ ಮಾಡ್ತಾ ಏರ್ ಕೆಲಸ ಮಾಡ್ತಾ ಮಾಡ್ತಾ ದವಸ ಧಾನ್ಯ ಮಾಡ್ತಾ ಮಾಡ್ತಾ ನಮ್ಗೆ ರೂಟ್ ಅದೇ ತೋರ್ಕೊ ಬಂದ್ಬಿಡ್ತದೆ. ಹೋ ಹೋ ಇಷ್ಟಲ್ಲಿ ನನಗೆ ತೋರ್ಕೊಟ್ಟಾಗ ನಾ ಇನ್ನು ಯಾಕೆ ಇರಬೇಕು, ಮಾಡಲೇಬೇಕು ಅಂತ ಅನ್ಸ್ಬಿಡ್ತೇನೆ. ಬ್ಯಾಸಿಗೆಯಲ್ಲಿ ಮಾಡಬೇಕು, ಮಳೆಗಾಲದಲ್ಲಿ ಮಾಡಬೇಕು, ಎಲ್ಲರಲ್ಲಿ ಮಾಡಬೇಕು. ನಾನು ಈಗ ಆ ಬ್ಯಾಸಿಗೆಲ್ಲ ಮಾಡಲೇಬೇಕು.
ಇನ್ನು ಬೋರದಲ್ಲಿ ಇನ್ನು ಹೆಚ್ಚಿನಿಲ್ಲ. ಒಂದು ಬೋರ್ ಕೆಟ್ಟೋದ್ರೆ ಬೇಕಾದ್ರೆ ಬೇಕಾದ್ರೆ ಒಂದು ಒಂದು ಮಾಹಿತಿ ಮಾಡಿದ್ರೆ ಒಂದು ಏನಾರು ಮದ್ದು ರೆಡಿ ಮಾಡಿಸ್ಕೊಡ್ತಾರೆ ಅಂತ ಅದನ್ನು ಇರುತ್ತೆ ನನಗೆ.
ಹ್ಮ್
ಸರಿ, ಈ ಥರ ಮಾಡ್ದು ನಾನು ಬೋರ್ಗೆ ಕೆಟ್ಟೋಗೋದು, ನಾವು ಇನ್ನೂ ಕೈಗೆ ದುಡ್ಡು ಕಾಸು ಸಿಕ್ಕಿಲ್ಲ, ನಾವು ರೆಡಿ ಮಾಡಿಸ್ಕೊಳ್ತೀನಿ ಅಂತ ಅಂದ್ಬಿಟ್ರೆ ಅವರು ಒಂದು ಏನಾದ್ರು ಕೆಲಸ ಮಾಡಿರ್ತಾರೆ ಅಲ್ವಾ ಸರ್?
ಹೌದೌದು. ಈಗ ನೀವು ತ ನಿಮ್ಮ ತಂದೆ ಕಾಲದಿಂದಲೂ ಕೂಡ ನವಣೆ ಬೆಳೀತಾ ಇದ್ರಿ, ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರಿ, ಅವಾಗೆಲ್ಲ ತಾವೆಲ್ಲ ಸೇವಿಸ್ತಾ ಇದ್ರಿ.
ಹಾಂ, ಬೆಳಿತಾ ಇಲ್ಲ, ಬೆಳಿ ಹಾಂ ಹಾಂ ಆಗ ಬೆಳೀತಿದ್ದು, ಹಾಂ ಬೆಳೀತು, ಹಾಂ ಸೇವಿಸ್ತಾ ಇದ್ದೆ ಸರ್.
ಅದು ಸೇವಿಸ್ತಿದ್ದದ್ದು ನಿಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಾಗಿತ್ತು ಅದು.
ಮಡಿಕೆಯಲ್ಲಿ ಬೇಯಿಸ್ತಿದ್ರು ಸರ್.
ಹ್ಮ್
ಆ ಮಡಿಕೆಯಲ್ಲಿ ಬೇಯಿಸಿದಾಗ ಹೋಗಿ ಕುಂತ್ಕೊಳ್ತೀವಿ ನಾವು ಎಲ್ಲ, ನಾನೇ ಹೋಗಿ ಕುಂತ್ಕೊಬಿಡ್ತಿದ್ದೆ, ತಣ್ಣಗಾಗೋದು ಹೊಟ್ಟೆ.
ಹ್ಮ್ ಹ್ಮ್
ಅವಾಗ ಏನು ಔಷಧಿ ಇಲ್ವಲ್ಲ ಸರ್, ಔಷಧಿ ಇಲ್ಲ, ಒಂದು ಕಳೆನಾಶ ಇಲ್ಲ, ಒಂದು ಗೊಬ್ಬರ ಇಲ್ಲ, ದನ ಗೌರ್ಮೆಂಟ್ ಗೊಬ್ಬರನೇ ಇಲ್ಲ.
ಹೌದು. ಹ್ಮ್ ಹ್ಮ್
ಆ ತಿಂದಿದ್ರೆ ಸಹ ಊಟದ ರುಚಿ ನೋಡೋಕಾಯ್ತು, ತಣ್ಣಗೆ ಒಲೆ ಬಾಯಿನೇ ರುಚಿ ಸಿಕ್ಕೋದು.
ಹ್ಮ್ ಒಂದು ಹುಷಾರ್ ತಪ್ತಿರ್ಲಿಲ್ಲ.
ಬರೀ ಇದು ದನಿನ ಗೊಬ್ಬರ ಅಲ್ವಾ? ಏ ಒಂದು ಹುಷಾರೇ ಇಲ್ಲ ಅದರಲ್ಲಿ, ಒಂದು ಕಾಯಿಲೆ ಬರೋಂಗಿಲ್ಲ, ಯಾವೊಂದು ಬರ. ನಮ್ಮ ತಂದೆಯವ್ರು ಏನು ಮಾಡ್ತಿದ್ರು, ಅಪ್ಪ ನಮ್ಮವ್ವಾಗ ಏ ಅವನಿಗೆ ಒಂದು ಇಪ್ಪತ್ತು ನಂಜಿನ ಕೊರಟೆ ಹಾಕ, ಅದೇ ಮಾತ್ರೆ ನಮ್ಗೆ ನಂಜಿನ ಕೊರಟೆ ಬಿಡೋ ಸ ಉಂಡೆ ಕಟ್ಬಿಡೋದೆ, ಬಾಯಿಗೆ ಹಾಕ್ಬಿಡೋದು, ಹೆಚ್ಚು ನುಂಗಿಸ್ಬಿಡೋದು ನೀರು ಬಿಟ್ಟು, ಇನ್ನು ಇನ್ನು ರೆಡಿಯೇ.
ಹಾ ಹ್ಮ್ ಹ್ಮ್ ವಾಶ ಆಗ್ತಾ ಇತ್ತು. ಹ್ಮ್ ಹ್ಮ್ ಹೌದು, ಆಸ್ಪತ್ರೆಗೆ ಹೋಗ್ಲೇಬೇಕು.
ಇವಾಗ ಅದು ನುಂಗಿದ್ರೆ ಆಗಲ್ಲ, ಮುಗೀತದ್ರ ಆಟ, ಹೋಗ್ಲೇಬೇಕು. ನಾ ಏನು ಆಸ್ಪತ್ರೆಗೆ ಹೋಗ್ನಿಲ್ಲ.
ಹ್ಮ್ ಅಂದ್ರೆ ಹ್ಮ್
ಈ ಸತಿ ಏನು ಮಾಡಿದೆ ಸರ್, ಕೆಮ್ಮು ಅಂದ್ಬಿಡೋದೆ ನನಗೆ ಒಳ್ಳೆ ಜ್ವರನೇ ಜಾಸ್ತಿ ಆಗೋಯ್ತು.
ಹ್ಮ್
ಆಡು ಮೀಸಕ್ಕೆ ಹೋಯ್ತಾ ಇಲ್ಲ, ಆಡು ಜ್ವರದಲ್ಲೇ ಸೊಪ್ಪೋರ್ತಿ, ದನಗೂ ದರ್ ಜ್ವರದಲ್ಲೇ ಹುಲ್ಲು, ದನಗಳಿಗೂ ಜ್ವರ ಅನ್ನೋದು ಹೋಗಿ ಹುಲ್ಲಿಗೆ ತರೋದು, ಆಡುಗೂ ಸೊಪ್ಪು ತಂದು ಕಟ್ಟೋದು, ಅವೆಲ್ಲ ನೀವು ನನ್ನ ನನ್ನಿಂದ ಆಡಿ ಅವು ಹಿಂಗಾಗ್ಬಿಡ್ತಾವಲ್ಲ ಅಂದ್ಕೊಂಡು ಅದೇ ಪುನಃ ಹೋಗಿ ಜ ಹುಷಾರಿಲ್ದಿದ್ರು ಹೋಗಿ ತಂದು ಅವು ಕಟ್ಟಿ ಮೇವು ರೆಡಿ ಮಾಡ್ಕೊಳ್ತಿದ್ದೆ.
ಹ್ಮ್ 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 ಈಗ ನಿಮ್ಮಂತ ನಿಮ್ಮ ಮಾತು ಕೇಳ್ತಿರೋಂಥ ಈ ತರ ರೈತರುಗಳಾಗಿರ್ಬೋದು ಅಥವಾ ತಮ್ಮ ಆದಿವಾಸಿ ರೈತರುಗಳು ಈ ತರ ಸಿರಿಧಾನ್ಯಗಳನ್ನ ಬೆಳೆಯೋದ್ರಿಂದ ಎಷ್ಟೆಲ್ಲ ನಮ್ಮ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ಅದಕ್ಕೆ ತಕ್ಕಂತೆ ಬೆಲೆನೂ ಸಿಗುತ್ತೆ, ತ- ಬೆಳೆದ ತಕ್ಕಂಗೆ ಬೆಲೆನೂ ಸಿಗೋದ್ರಿಂದ ಈ ಸಿರಿಧಾನ್ಯನ ಯಾಕೆ ಬೆಳಿಬೇಕು ಅಂತ ಕುರಿತು ನಿಮ್ಮ ಮಾತು ಕೇಳ್ತಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ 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 ಬೆಲೆನ ಸಿಗ್ತದೆ ಸರ್. ಹ್ಞೂ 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 ಬೆಲೆನ ಸಿಕ್ಕುತ್ತೆ, ಬೆಲೆ ಸಿಗ್ತದೆ. ಹಾಂ ಅವ್ರಿಗೆ ನಾವು ಹೇಳ್ಕೊಡ್ಬೇಕು ಸರ್. ಅವರು ಈಗ ನೀನು ಗೌರ್ಮೆಂಟ್ ಗೊಬ್ಬರ ಹಾಕತ್ತಿದೆ, ಈಗ ಸಿರಿಧಾನ್ಯ ಇವತ್ತು ನೀವು ಒಯ್ತಾ ಇರೋದು ಕಾಯಿಲೆಗೆ ನೀವು ನಮ್ಮ ರೈತರು ಇವತ್ತು ಜ್ವರ ಚಳಿ ಆದರೂ ನೀವು ದುಡ್ಡು ಖರ್ಚು ಮಾಡ್ಕೊಯ್ತೀರಿ, ನಮಗೂ ದುಡ್ಡು ಖರ್ಚಿಲ್ಲ.
ಹ್ಮ್ ಹ್ಮ್ ಹೌದು,
ಇದೇ ನನಗೆ ಈ ಭೂಮಿಲಿ ಬೆಳಿತೀನಲ್ಲ, ಔಷಧಿ ಇಲ್ಲದಿದ್ದೇ ಬೆಳಿತೀವಲ್ಲ, ಅದು ಕಾಯಿಲೆ ಬರಲ್ಲ.
ಔಷಧಿ. ಹೌದು.
ಅದಕ್ಕಾಗಿ ನಮ್ಮ ವಿವೇಕಾನಂದವರು ನಮ್ಗೆ ವಿಷಯ ಮುಟ್ಸಿರೋದು. ಅದರಿಂದ ನಾವು ಈ ಥರ ಬೆಳೆನ ಮಾಡ್ತಾ ಇರೋದು.
ಹ್ಮ್
ಈ ಗೌರ್ಮೆಂಟ್ ಗೊಬ್ಬರ ಅದು ಇದು ಅಂದ್ಕೊಂಡು ನೀವು ಕಾಯಿಲೆ ಹಚ್ಕೊಂಡು ನಾವು ಆಡ್ತಾ ಇರೋದು. ಇದು ಒಂದು ಬಿತ್ತನ ಒಂದು ಮುದ್ದೆ ಮಾಡಿ ತಿನ್ಬೇಕಾದ್ರೆ ಸಪ್ಪೆ ಬಂದಿರ್ತದೆ ಈಗಿನದು.
ಹ್ಮ್
ಆಗಿನದು ಹಂಗಿಲ್ಲ, ಮಡಿಕೆಯಲ್ಲಿ ಬೇಯಿಸಿ ಮಡಗ್ಬಿಟ್ರೆ ಗಮ್ಮನ್ನೋದು.
ಹ್ಮ್ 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 ಹೌದು.
ಆಗ ಸಹ ಉಪ್ಸಾರು ಹುಳ್ಳಿಕಾಳು ನಮ್ಮ ತಂದೆ ಬೇಯಿಸ್ಕೊಡ್ತಿದ್ರು.
ಹ್ಮ್
ಹುಳ್ಳಿಕಾಳು ಬೆಳೀತಿದ್ದೋ, ಹುಳ್ಳಿಕಾಳು ಎಲ್ಲನೇ ಅವ್ನು ನಮ್ಮ ತಂದೆಯವರು ತೀರ್ಥ ತೊಡೆದ ಬರೀ ಹುಳ್ಳಿಕಾಳು ಇವೇ ಜಾಸ್ತಿ.
ಹ್ಮ್ ಹ್ಮ್
ಅವ್ರದ್ದು ಎಲ್ಲ ಅವು ಅವರು ಎಲ್ಗಾರು ಒಂದು ಸತಿ ತೊಗರಿ ಈ ಸತಿ ನಮ್ಮ ಎಲ್ಗಾರು ಒಂದು ಸತಿ, ಇವು ಮಾತ್ರ ಚೆನ್ನಾಗಿ ಹುಳ್ಳಿಕಾಳು ಇವೆಲ್ಲ ತಣ್ಣಗೆ ಬೇಯಿಸ್ಬಿಡೋದು ಚೆಂದಾಗಿ ಮಡಿಕೆಯಲ್ಲಿ ಬೇಯಿಸಿ ಆವಾಗ ಕೊಟ್ಬಿಡೋರು ನಮ್ಗೆ.
ಹ್ಮ್ ಹೌದು. ಹ್ಮ್ ಆದ್ರೆ ಈಗ ನಾವೇನೋ ಬೆಳೆ ಬೇಗ ಬಂದ್ಬಿಡ್ಲಿ ಅನ್ಬಿಟ್ಟು ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ಟು ಬೆಳೆಸ್ಬಿಡ್ತೀವಿ.
ಹಾಂ
ಅದ್ರ ಬೆಳೆದ ತಕ್ಕಂಗೆ ಅದನ್ನ ನಾವು ತಿನ್ನೋದ್ರಿಂದ ಅದು ಇನ್ನೂ ಹೆಚ್ಚಿನ ಆರೋಗ್ಯ ಸಮಸ್ಯೆ ನಮ್ಗೆ ಉಂಟು ಮಾಡುತ್ತೆ. ಅದ್ರ ಬದಲು ಸಾವಯವ ಗೊಬ್ಬರ ಹಾಕಿ, ದನದ ಗೊಬ್ಬರ ಹಾಕಿ ಬೆಳೆದ್ರೆ ಆ ಬೆಳೆದಂತ ಬೆಳೆನೇ ನಮ್ಗೆ ಆ- ಆಹಾರದ ಔಷಧಿ.
ಓ ಹಾಂ ಹಾಂ ಹಾಂ, ಪೌಷ್ಟಿಕ ಆಗಿರ್ತದೆ ಸರ್.
ಆಗಿರುತ್ತೆ. ಹೌದು ಹೌದು.
ನೀವು ಹೇಳಂಗೆ
ಆ ರೀತಿ ನಾವು ಸಾವಯವ ಗೊಬ್ಬರ ಬೆಳ್ಕೊಂಡು ಈ ತರ ನಮ್ಮ ಮನೆಗೆ ಬೇಕಾದಂತ ಧಾನ್ಯಗಳನ್ನ ನಾವೇ ಬೆಳ್ಕೊ ತಿನ್ನೋದ್ರಿಂದ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಬರಲ್ಲ.
ಯಾ ಯಾವ ಸಮಸ್ಯೆ ಇರಲ್ಲ ಅದರಲ್ಲಿ. ನಾವೇ ಬೆಳೆದು ನಾವೇ ತಿಂದರೆ ಯಾವ ಸಮಸ್ಯೆ ಇರಲ್ಲ. ಈಗ ಅವರು ಎಷ್ಟು ಔಷಧಿ ಹೊಡೆದಿರ್ತಾನೆಯೋ, ಎಷ್ಟು ಗೊಬ್ಬರ ಕೊಟ್ಟಿರ್ತಾನೋ ಆ ರುಚಿದ ಕಾಳು ಬರಲ್ಲ ಅದು. ನಮ್ಮ ಆ ಕಡೆಯಿಂದ ತರೋದನ್ನ ಅದು ರುಚಿ ಬತ್ತಲ್ಲ. ಒಂದು ತರಕಾರಿ ತಗೊಂಡ್ರು ರುಚಿ ಬತ್ತ, ಕ್ಯಾರೆಟ್ ತಗೊಂಡ್ರು ರುಚಿ ಬತ್ತ ಇಲ್ಲ. ಇದು ನಮ್ಮ ಕ್ಯಾರೆಟ್ ಗಿರೆಟ್ ಇಲ್ಲ. ಆಗ ಹುಳ್ಳಿ ಕಾಳಾಯಿತು, ಸೊಪ್ಪಾಯಿತು, ಸೀಗೆ ಸೊಪ್ಪಾಯಿತು, ನುಗ್ಗೆ ಸೊಪ್ಪು ಅಲ್ಲ, ನುಗ್ಗೆ ಸೊಪ್ಪು ಈಗ ಸಹ ನನಗೆ ಆಗ ಸೊಪ್ಪು, ಅಣ್ಣೆ ಸೊಪ್ಪು, ತುಂಬೆ ಸೊಪ್ಪು, ಹಿಂಡಿ ಸೊಪ್ಪು, ಒಣಗಲೆ ಸೊಪ್ಪು, ಅಯ್ಯಯ್ಯೋ ಅವೇ ನಮ್ಗೆ ಆರೋಗ್ಯ ಅದೇ.
ಬಹಳ ಸಂತೋಷ ಚಿಕ್ಕಬಸವರೇ, ಇಷ್ಟೊತ್ತು ನಮ್ಮ raithadhwani ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ವಿವಿಧ ರೀತಿಯ ಬೆಳೆಗಳನ್ನ ಬೆಳೆಯೋದ್ರ ಜೊತೆಗೆ ತಮ್ಮ ತಂದೆ ಕಾಲದಲ್ಲಿ ಯಾವ ರೀತಿ ತಾವು ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರಿ, ಪ್ರಸ್ತುತ ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ತಾವು ಸಿರಿಧಾನ್ಯ ಬಿತ್ತನೆ ಬೀಜಗಳನ್ನ ಪಡ್ಕೊಂಡಿದ್ದೀರಾ, ಮುಂದೆ ಸಿರಿಧಾನ್ಯಗಳನ್ನ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ, ಪ್ರಸ್ತುತ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಹಾಗೇನೆ ಕೃಷಿ ಉಪಕರಣಗಳನ್ನ ಪಡ್ಕೊಳ್ತಾ ಇದ್ದೀರಾ.
ಆಯ್ತು ಸರ್, ಆಯ್ತು ಸರ್, ಆಯ್ತು. ಬೆಳಿ ಬೆಳೆ ಬೆಳಿ ಬೆಳಿಬೇಕು ಸರ್.
ಈ ರೀತಿ ಎಲ್ಲ ತಮಗೆ ಸಂಸ್ಥೆ ಕಡೆಯಿಂದ ಸೌಲಭ್ಯಗಳು ಸಿಗ್ತಾ ಇರೋದು ತಮ್ಮ ಕೃಷಿ ಚಟುವಟಿಕೆಗೆ ಎಷ್ಟೆಲ್ಲ ಅನುಕೂಲ ಆಗ್ತಾ ಇದೆ, ಮತ್ತೆ ತಾಲೂಕಿನ ಗಿರಿಜನರು ಕೂಡ ಸಂಸ್ಥೆ ಕಡೆಯಿಂದ ಈ ತರ ಸಿಗುವಂತಹ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ತಮ್ಮ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಕುರಿತು, ಮತ್ತೆ ಸಾವಯವ ಕೃಷಿಯನ್ನ ಮಾಡೋದ್ರಿಂದ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಕುರಿತು ಬಹಳ ಉಪಯುಕ್ತ ಮಾಹಿತಿಯನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮೆಲ್ಲ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹೌದು ಸರ್. ನಮಸ್ಕಾರ ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ raithadhwani ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಸಮಗ್ರ ಕೃಷಿಕರಾದಂಥ ಶ್ರೀಯುತ ಚಿಕ್ಕಬಸವರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ raithadhwani ಕಾರ್ಯಕ್ರಮ. ಮತ್ತೆ ಮತ್ತೊಂದು raithadhwani ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ರೈತರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.